ದೆಹಲಿಯ ಕೆಂಪು ಕೋಟೆ ಮುಂದೆ ನಡೆದ ಕಾರು ಸ್ಫೋಟದ ದೃಶ್ಯ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಇದರಲ್ಲಿ 13 ಅಮಾಯಕರು ಪ್ರಾಣವನ್ನು ಕಳೆದುಕೊಂಡರು. ಆದರೆ ಈ ಘಟನೆ ಒಂದು ಟ್ರೈಲರ್ ಮಾತ್ರ ಆಗಿತ್ತು ಅಂದ್ರೆ ನೀವು ನಂಬ್ತೀರಾ? ಉಗ್ರರ ಅಸಲಿ ಪ್ಲಾನ್ ಇದ್ದಿದ್ದು ಡಿಸೆಂಬರ್ 6ಕ್ಕೆ ಬಾಬ್ರಿ ಮಸೀದಿಯ ಧ್ವಂಸದ ದಿನ. ಅಂದಿನ ಕಾರ್ಯಾಚರಣೆಗೆ ದೆಹಲಿ ಸೇರಿದಂತೆ 4 ಪ್ರಮುಖ ನಗರಗಳನ್ನ ಇವರು ಆಯ್ಕೆ ಮಾಡಿಕೊಂಡಿದ್ರು. ಈ ನಗರದಲ್ಲಿ ಬರೋಬ್ಬರಿ 32 ಕಾರುಗಳನ್ನ ಸ್ಫೋಟಿಸಿ ರಕ್ತ ದೋಕುಳಿಯನ್ನು ಹರಿಸಲು ಈ ಡಾಕ್ಟರ್ ಟೀಮ್ ಸಜ್ಜಾಗಿತ್ತು. ಆದರೆ ದೇಶದ ಪುಣ್ಯ ಎಂಬಂತೆ ಈ ಮಹಾಸ್ಫೋಟದ ಸರಮಾಲೆಯನ್ನು ತಡೆದಿದ್ದು ಒಬ್ಬರು ಚಾಣಕ್ಯ IPS ಅಧಿಕಾರಿ. ವಿಶೇಷ ಅಂದ್ರೆ ಅವರು ಕೂಡ ಓರ್ವ ವೈದ್ಯ. ಒಂದೆಡೆ ಸ್ಟೆಥೋಸ್ಕೋಪ್ ಹಿಡಿದು ಜನರ ಪ್ರಾಣವನ್ನು ಉಳಿಸಬೇಕಿದ್ದ ವೈದ್ಯರೇ ಉಗ್ರರಾಗಿ ಬದಲಾದ್ರೆ, ಮತ್ತೊಂದೆಡೆ ಅದೇ ಸ್ಟೆಥೋಸ್ಕೋಪ್ ಅನ್ನು ಬದಿಗಿಟ್ಟು ಗನ್ ಹಿಡಿದ ಕಾಕಿದಾರಿ ಒಬ್ರು ನಮ್ಮ ದೇಶವನ್ನೇ ಕಾಯಲು ನಿಂತಿದ್ರು. ಅವರೇ ಶ್ರೀನಗರದ SSP doctor GV Sundeep Chakravarti. ಕೇವಲ ಒಂದು ಗೋಡೆ ಬೂಸ್ಟರ್ನ ಜಾಡು ಹಿಡಿದು ವೈದ್ಯರೇ ತುಂಬಿದ್ದ ಭಯಾನಕ ಉಗ್ರರ ಜಾಲವನ್ನು ಇವರು ಭೇದಿಸಿದ ಕಥೆ ಯಾವುದೇ ಥ್ರಿಲ್ಲರ್ ಸಿನಿಮಾಗಳಿಗಿಂತಲೂ ಇದು ಕಡಿಮೆ ಇಲ್ಲ. ಸ್ನೇಹಿತರೆ, ಹಾಗಾದ್ರೆ ಬನ್ನಿ ಈ ರೋಚಕ ಕಾರ್ಯಾಚರಣೆಯ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ದಯವಿಟ್ಟು ಇದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಈ ಕಥೆ ಶುರುವಾಗೋದು ಅಕ್ಟೋಬರ್ 17ರಂದು ಕಾಶ್ಮೀರದ ನೌಗಾಮ್ ಎಂಬಲ್ಲಿನ ಗೋಡೆಗಳ ಮೇಲೆ ರಾತ್ರೋರಾತ್ರಿ ಕೆಲವು ಪೋಸ್ಟರ್ಗಳು ಪ್ರತ್ಯಕ್ಷವಾಗಿದ್ವು. ಮೇಲ್ನೋಟಕ್ಕೆ ಇವುಗಳು ಸಾಮಾನ್ಯ ಬೆದರಿಕೆಯ ಪೋಸ್ಟರ್ ಅಂತೆ ಕಂಡರೂ ಅದರಲ್ಲಿರುವ ವಿಷಯ ಸಾರಾಂಶ ತುಂಬಾ ಗಂಭೀರವಾಗಿತ್ತು. ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಹೆಸರಿನಲ್ಲಿ ಭಾರತೀಯರಿಗೆ ಯಾರು ಆಶ್ರಯ ನೀಡುತ್ತಾರೋ ಅವರಿಗೆ ಎಂದೆಂದು ಉಳಿಗಾಲವೇ ಇಲ್ಲ, ಇದು ಶರಿಯಾ ಕಾನೂನಿಗೆ ವಿರುದ್ಧ ಅಂತ ಅದರಲ್ಲಿ ಬರೆಯಲಾಗಿತ್ತು. ಬಂಧುಗಳೇ, ಸಾಮಾನ್ಯವಾಗಿ ಇಂಥ ಪೋಸ್ಟರ್ಗಳನ್ನ ಜನರು ಹಾಗೂ ಪೊಲೀಸರು ಇದನ್ನು ನಿರ್ಲಕ್ಷಿಸುವುದುಂಟು. ಆದ್ರೆ Dr Sundeep chakravarti ಹಾಗೆ ಮಾಡಲಿಲ್ಲ. ಅವರಲ್ಲಿದ್ದ ಆಪರೇಷನ್ ಸ್ಪೆಷಲಿಸ್ಟ್ ಕೂಡಲೇ ಎಚ್ಚೆತ್ತುಕೊಂಡ ತಕ್ಷಣವೇ UAP ಅಡಿಯಲ್ಲಿ ಕೇಸ್ ದಾಖಲಿಸಿ ಇಡೀ ಏರಿಯಾದ CCTVಗಳನ್ನ ಜಾಲಾಡಿದ್ರು. ಅರರರೆ, ಆಗ ಸಿಕ್ಕೇ ಬಿಟ್ರು ನೋಡಿ ಮೂವರು ಶಂಕಿತರು. ಪೊಲೀಸರು ತಮ್ಮದೇ ಸ್ಟೈಲ್ ನಲ್ಲಿ ವಿಚಾರಣೆಯನ್ನು ನಡೆಸಿದಾಗ ಇವರು ಬಾಯ್ಬಿಟ್ಟ ಹೆಸರೇ ಮೌವಿ ಇರ್ಫಾನ್ ಅಹಮದ್. ಈತನ ಜಾಡು ಹಿಡಿದ ಹೊರಟ ಪೊಲೀಸರಿಗೇನೆ ಕಾದಿತ್ತು ಭಾರಿ ಅಂದ್ರೆ ಭಾರಿ ಶಾಕ್. ಯಾಕೆಂದ್ರೆ ಇದು ಅನಕ್ಷರಸ್ಥರ ಯುವಕರ ಕೆಲಸ ಆಗಿರ್ಲಿಲ್ಲ. ಇದೊಂದು ಸೂಕ್ಷ್ಮವಾದ ಹೈ ಪ್ರೊಫೈಲ್ ವೈಟ್ ಕಾಲರ್ ಉಗ್ರರ ಜಾಲವಾಗಿತ್ತು. ಜಮ್ಮು ಕಾಶ್ಮೀರದಿಂದ ಹರಿಯಾಣದ ಫೈದಾಬಾದ್ ವರೆಗೆ ಈ ನೆಟ್ವರ್ಕ್ ತುಂಬಾ ಅಂದ್ರೆ ತುಂಬಾನೇ ಹಬ್ಬಿತ್ತು. ದಾಳಿ ನಡೆಸಿದಾಗ ಮುಜಮ್ಮಿಲ್ ಅಹಮದ್, ಗಣೇಶ್ ಸೇರಿದಂತೆ ಹಲವಾರು ಕಾಶ್ಮೀರಿ ವೈದ್ಯರು ಸಿಕ್ಕಿಬಿದ್ದರು ನೋಡಿ. ಇವರು ಫರೀದಾಬಾದ್ನ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜಿನಲ್ಲಿ ಕೆಲಸವನ್ನು ಮಾಡುತ್ತಲೇ ಸಂಜೆಯಾದ ಕೂಡಲೇ ಉಗ್ರ ಚಟುವಟಿಕೆಯನ್ನು ನಡೆಸ್ತಾ ಇದ್ರು. ಇವರ ಬಳಿ ಸಿಕ್ಕಿದ್ದು ಬರೋಬ್ಬರಿ 2900 ಕೆಜಿಯ ಸ್ಫೋಟಕಗಳು. ನೀವು ಕೇಳಿಸ್ಕೊಳ್ತಾ ಇರೋದು ನಿಜ.
ಸುಮಾರು 3 ಟನ್ ಹತ್ತಿರ ಇರುವಷ್ಟು ಸ್ಫೋಟಕ ಸಾಮಗ್ರಿಗಳನ್ನ ಈ ಚಂಡಾಳರು ಶೇಖರಿಸಿ ಇಟ್ಟಿದ್ರು. ಬಂಧುಗಳೇ, ಈ ಉಗ್ರರ ಅಸಲಿ ಟಾರ್ಗೆಟ್ ಇದ್ದಿದ್ದು ಡಿಸೆಂಬರ್ 6ರಂದು ಬಾಬ್ರಿ ಮಸೀದಿ ನಾಶವಾದ ದಿನದಂದೇ ನಮ್ಮ ದೇಶದ ಮೇಲೆ ಸೇಡು ತೀರಿಸಿಕೊಳ್ಳಲು ಇವರು ತಯಾರಾಗಿದ್ರು. ಅದಕ್ಕಾಗಿ ಇವರು ರೂಪಿಸಿದ ಪ್ಲಾನ್ ಕೇಳಿದ್ರೆ ಎದೆ ಝಲ್ಲೆನ್ನುತ್ತೆ. ಬರೋಬ್ಬರಿ 32 ಕಾರ್ಗಳು, Maruti Brezza, Swift Dzire, Ford EcoSport ಮತ್ತು ಸ್ಫೋಟಗೊಂಡ i20 ಸೇರಿದಂತೆ 32 ಹಳೆಯ ಕಾರುಗಳನ್ನ ಇವರು ಖರೀದಿಸಿದ್ರು. ಹಳೆಯ ಕಾರುಗಳು ಆದ್ರೆ ಪತ್ತೆ ಹಚ್ಚೋದು ಕಷ್ಟ ಅಂತ ಇವರು ಲೆಕ್ಕಾಚಾರ ಆಗಿತ್ತು. ಡಾಕ್ಟರ್ ಉಮರ್ ನಬಿ, ಡಾಕ್ಟರ್ ಆದಿಲ್ ಮತ್ತು ಡಾಕ್ಟರ್ ಮುಜಮಿಲ್ ಎಂಬ ಈ ಮೂವರು ವೈದ್ಯರೇ ಇದರ ಮಾಸ್ಟರ್ ಮೈಂಡ್ಸ್ ಆಗಿದ್ದರು. ಇವರಿಗೆ 20 ಲಕ್ಷ ರೂಪಾಯಿ ಫಂಡಿಂಗ್ ಕೂಡ ಬಂದಿತ್ತು. ಗುರ್ಗಾಂವ್ ಮತ್ತು ನೂಹ್ ಪ್ರದೇಶದಿಂದ ಬಾಂಬ್ಗಳನ್ನು ತಯಾರಿಸಲು ಬರೋಬ್ಬರಿ 20 ಕ್ವಿಂಟಾಲ್ NPK ರಸಗೊಬ್ಬರವನ್ನ ಖರೀದಿಸಿದ್ರು. ಅದರೊಳಗಿನ ಅಮೋನಿಯಂ ನೈಟ್ರೇಟ್ ಬಳಸಿ ಭೀಕರ ಬಾಂಬ್ ತಯಾರಿಸೋದು ಇವರ ಪ್ಲಾನ್ ಆಗಿತ್ತು. ಇಷ್ಟೊಂದು ದೊಡ್ಡ ಸ್ಪಷ್ಟ ಪ್ಲಾನ್ ವಿಫಲ ಆಗೋದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ನಮ್ಮ ಈ operation hero doctor GV Sundeep Chakravarthy. October 17ರಂದು ಆ ಪೋಸ್ಟರ್ಗಳ ಹಿಂದಿನ ಸತ್ಯದ ಕಥೆಯನ್ನು ಇವರು ಭೇದಿಸದೆ ಹೋಗಿದ್ರೆ ಡಿಸೆಂಬರ್ 6 ಭಾರತದ ಇತಿಹಾಸದಲ್ಲೇ ಅತ್ಯಂತ ಕರಾಳ ದಿನವಾಗ್ತಿತ್ತು. ಸುಂದೀಪ್ ಅವರ ಟೀಮ್ ಫರೀದಾಬಾದ್ ಲಿಂಕ್ ಪತ್ತೆ ಹಚ್ಚಿ ದಾಳಿ ನಡೆಸ್ತಾ ಇದ್ದಂತೆ ಇತ್ತ ದೆಹಲಿಯಲ್ಲಿದ್ದ ಮುಖ್ಯ ಆರೋಪಿ ಡಾಕ್ಟರ್ ಉಮರ್ ನಬಿ ಕಂಗಾಲಾಗಿದ್ರು. ಸಿಗ್ನಲ್ ಆಪ್ ಮೂಲಕ ತನ್ನ ಸಹಚರರು ಸಿಕ್ಕಿ ಬಿದ್ದ ವಿಷಯ ತಿಳಿದು ಡಿಸೆಂಬರ್ 6ರವರೆಗೆ ಕಾಯದೆ ತಾನು ಸಿಕ್ಕಿ ಬೀಳುವ ಭರದಲ್ಲಿ ನವೆಂಬರ್ 10ರಂದೇ ಬಾಂಬ್ ಸ್ಫೋಟ್ ಮಾಡಿದ್ದನು. ಕೆಂಪು ಕೋಟೆಯ ಬಳಿ i20 car ಭೀಕರವಾಗಿ ಸ್ಫೋಟ ಆದಾಗ ಅದರಲ್ಲಿ ಸುಟ್ಟೋಗಿದ್ದ ಡಾಕ್ಟರ್ ಉಮರ್ ನಬಿ DNA ಪರೀಕ್ಷೆಯಿಂದ ಈ ವಿಷಯ ಈಗ ದೃಢಪಟ್ಟಿದೆ. ಅಂದು ಆತ ಪ್ಯಾನಿಕ್ ಆಗಿ ಸ್ಫೋಟಿಸದೇ ಇದ್ದಿದ್ರೆ ಡಿಸೆಂಬರ್ 6ರಂದು 8 ಜನ ಉಗ್ರರು ಎರಡೆರಡು ಗುಂಪುಗಳಾಗಿ 4 ನಗರಗಳಲ್ಲಿ ಏಕಕಾಲಕ್ಕೆ ದಾಳಿ ಮಾಡ್ತಿದ್ರು. ರಕ್ತದ ಹೊಳೆಯನ್ನೇ ಹರಿಸ್ತಾ ಇದ್ರು. 13 ಜನರ ಸಾವು ನಮಗೆ ನೋವು ತಂದಿದೆ ನಿಜ, ಆದರೆ ಲಕ್ಷಾಂತರ ಜನರ ಪ್ರಾಣ ಉಳಿದಿದೆ. ಇಷ್ಟೆಲ್ಲ ಸಾಹಸ ಮಾಡಿದ ಈ ಅಧಿಕಾರಿ ಡಾಕ್ಟರ್ ಸುಂದೀಪ್ ಮೂಲತಃ ಆಂಧ್ರ ಪ್ರದೇಶದ ಕರ್ನೂಲ್ನವರು. ಇವರ ತಂದೆ ತಾಯಿ ಕೂಡ ಇಬ್ಬರು ವೈದ್ಯರು. ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿದವರು. ತಾವು ಕೂಡ ಕರ್ನೂಲ್ ಮೆಡಿಕಲ್ ಕಾಲೇಜ್ನಲ್ಲಿ 2010ರಲ್ಲಿ MBBS ಮುಗಿಸಿ ವೈದ್ಯರಾಗಿದ್ದರು. ಆದರೆ ದೇಶ ಸೇವೆಯ ಹಂಬಲ ಅವರನ್ನು IPS ಕಡೆಗೆ ಸೆಳೆದಿತ್ತು. 2014ನೇ ಬ್ಯಾಚ್ನ ಅಧಿಕಾರಿಯಾದ ಇವರು ಕಾಶ್ಮೀರದ ಕುಪ್ವಾರ, ಕುಲ್ಗಾಮ್, ಅನಂತನಾಗ್ನಂತಹ ಸೂಕ್ಷ್ಮ ಪ್ರದೇಶದಲ್ಲಿ ಕೆಲಸವನ್ನು ಇವರು ಮಾಡಿದ್ದಾರೆ. ಉಗ್ರ ದಮನದಲ್ಲಿ ಕಾರ್ಯಾಚರಣೆಯಲ್ಲಿ ಇವರು ತೋರಿದ ಧೈರ್ಯ ಸಾಹಸಕ್ಕೆ ಬರೋಬ್ಬರಿ 6 ಬಾರಿ ರಾಷ್ಟ್ರಪತಿಗಳ ಇವರ ಮುಡಿಗೇರಿದೆ. ವೈದ್ಯನಾಗಿದ್ದವನು ಉಗ್ರನಾದರೆ ಏನಾಗುತ್ತೆ ಎನ್ನುವುದನ್ನ ಆ ಉಮರ್ ನಬಿನೇ ಪ್ರತ್ಯಕ್ಷ ಸಾಕ್ಷಿ.
ಅದೇ ವೈದ್ಯ ಪೊಲೀಸ್ ಆದ್ರೆ ಎಷ್ಟು ಜನರ ಸೇವೆ ಮಾಡ್ತಾನೆ ಅನ್ನೋದು ಕೂಡ ಡಾಕ್ಟರ್ ಸುಂದೀಪ್ ಚಕ್ರವರ್ತಿ ಸಾಕ್ಷಿ. ಬಂಧುಗಳೇ, ಒಂದು ಚಿಕ್ಕ ಪೋಸ್ಟರ್ನ ಜಾಡು ಹಿಡಿದು ದೇಶವನ್ನೇ ಬೆಚ್ಚಿ ಬೀಳಲು ಹೊರಟಿದ್ದ ಉಗ್ರರ ಜಾಲವನ್ನ ಭೇದಿಸಿದ ಈ ಡಾಕ್ಟರ್ ರಿಯಲ್ ಹೀರೋಗೆ ನಮ್ಮೆಲ್ಲ ದೊಡ್ಡ ಸಲ್ಯೂಟ್ ಇವರಿಗೆ ಇರಲೇಬೇಕು. ಬಂಧುಗಳೇ, ಈ ರೋಚಕ ಕಾರ್ಯಾಚರಣೆ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಸುದ್ದಿಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.